ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಡಬಲ್ ಸೆಂಚುರಿ ಹೊಡೆದು ಮುನ್ನುಗ್ತಾ ಇದೆ. ಇತ್ತ ಮಹಾಗಠಬಂಧನ್ ಅರ್ಧ ಶತಕವನ್ನ ದಾಟ್ಲಿಕ್ಕೂ ಕೂಡ ಬಹಳಷ್ಟು ಕಷ್ಟವನ್ನ ಪಡ್ತಾ ಇದೆ. ಸೊ ಬನ್ನಿ, ಈ ಬಗ್ಗೆ ಏನು ಹೇಳ್ತಾರೆ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರಮ್ಮ.
ಸರ್, ಈಗ ಬಿಹಾರದಲ್ಲಿ ಬಹಳಷ್ಟು ಕುತೂಹಲ ಇತ್ತು, ಏನಾಗುತ್ತೆ ಎಲೆಕ್ಷನ್ ರಿಸಲ್ಟ್ ಅಂತ. ಅಂತೂ ಇಂತೂ ಎಲೆಕ್ಷನ್ ರಿಸಲ್ಟ್ ಬರ್ತಾ ಇದೆ. ಈಗ ಎನ್ ಡಿ ಎ ಫಸ್ಟು ಅಂದರೆ ಒಂದು ನೂರು ಅಂದರೆ ಅರ್ಧ ದಾಟಿತ್ತು, ನೂರು ದಾಟಿತ್ತು ಮಹಾಗಠಬಂಧನ್. ಮತ್ತೆ ಇವಾಗ ನಲ್ವತ್ತೊಂಬತ್ತು ನಲ್ವತ್ತೆಂಟು ಈ ಒಂದು ಅಂಕಿಅಂಶಗಳೆಲ್ಲ ಇರುವಂಥದ್ದು. ಇನ್ನೊಂದು ಎನ್ ಡಿ ಎ ಅಂದರೆ ಡಬಲ್ ಸೆಂಚುರಿ ಈಗ ಹೊಡೆದು ಮುನ್ನುಗ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ನಮಗೆ ಕುತೂಹಲ ಏನೂ ಇರಲಿಲ್ಲ.
ಹ್ಮ್
ಯಾಕೆ ಅಂತಂದರೆ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆಯನ್ನು ಚುನಾವಣಾ ಆಯೋಗ ಯಾವಾಗ ಶುರು ಮಾಡ್ತೋ ಆವಾಗಲೇ ನಮಗೆ ಗೊತ್ತಿತ್ತು, ಬಿಹಾರದಲ್ಲಿರ್ತಕ್ಕಂಥ ಮತದಾರರ ಪಟ್ಟಿಯಲ್ಲಿ ಕಳ್ಳ ವೋಟರ್ಸು, ಸುಳ್ಳು ವೋಟರ್ಸು ಹೊರಗಡೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಹೋದರು. ಎಷ್ಟು ಜನ ಹೋಗಿರೋದಮ್ಮ? ನಲವತ್ತೊಂಬತ್ತು ಲಕ್ಷ ಮತದಾರರು ಡಿಲೀಟ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ಸೊ ಆವತ್ತೇ ನಮಗೆ ಗೊತ್ತಾಯಿತು ಉದ್ ಬಿಹಾರದ ಚುನಾವಣಾ ಏನು ಮತದಾರರ ಪಟ್ಟಿ ಕ್ಲೀನ್ ಆಗಿದೆ, ಹಾಗಾಗಿ N D A clean sweep ಮಾಡುತ್ತೆ ಅಂತ ನಮಗೆ ನಂಬಿಕೆ ಇತ್ತು, ಅದಾಗಿದೆ.
ಹ್ಮ್ ಸರ್, ಆದರೆ ಇವಾಗ ಕಾಂಗ್ರೆಸ್ನವರ ಆರೋಪ ಕೇಳಿ ಬರ್ತಾ ಇದೆ, ವೋಟ್ ಚೋರಿ ಮಾಡಿದ್ದಾರೆ, ವೋಟ್ ಚೋರಿ ಮಾಡಿ ಇಷ್ಟು ಸ್ಥಾನವನ್ನ ಪಡ್ಕೊಳ್ತಾ ಇದ್ದಾರೆ ಅಂತ. ಇನ್ನು ಸಿ ಎಂ ಸಿದ್ದರಾಮಯ್ಯನವರು ಕೂಡ ಈಗಷ್ಟೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ವೋಟ್ ಚೋರಿಯಿಂದಾನೇ ಇದು ನಡೆದಿರೋದು ಅಂತ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಈಗ ಎಸ್ ಐ ಆರ್ ಪ್ರಕ್ರಿಯೆ ಶುರುವಾಗಿದ್ದೇನೆ ಬಿಹಾರದಲ್ಲಿ. ನಲವತ್ತೊಂಬತ್ತು ಲಕ್ಷ ಮತದಾರರು ಡಿಲೀಟ್ ಆದರು.
ಹ್ಮ್
ಡಿಲೀಟ್ ಆದದ್ರಲ್ಲಿ ಯಾರಾದರೂ ಒಬ್ಬ ಮತದಾರ ಅಬ್ಜೆಕ್ಷನ್ ಮಾಡಿದಾನ? ಎಲ್ಲಿ ನಡೆದಿದೆ ವೋಟ್ ಚೋರಿ? ಸಿದ್ದರಾಮಯ್ಯನವ್ರ ಭ್ರಮೆ ಅದು.
ಹ್ಮ್ ಹ್ಮ್
ಸಿದ್ದರಾಮಯ್ಯನವರ ಪೂರ್ವಾಶ್ರಮದ ಮಾತಲ್ಲ ಇದು,
ಹ್ಮ್ ಹ್ಮ್
ಕಾಂಗ್ರೆಸ್ ಮಾತು. ಸಿದ್ದರಾಮಯ್ಯನವರು ಒಂಚೂರು ಪೂರ್ವಾಶ್ರಮಕ್ಕೆ ಹೋಗಿ ಯೋಚನೆ ಮಾಡಿದ್ರೆ ಅವ್ರಿಗೆ ಅರ್ಥ ಆಗ್ತದೆ, ಈ ನಲವತ್ತೊಂಬತ್ತು ಲಕ್ಷ ಅನಧಿಕೃತ ಅಕ್ರಮ ಮತದಾರರು ಯಾರಿದ್ರು ಅವರು ಹೊರಗಡೆ ಹೋಗಿದ್ದಾರೆ.
ಹ್ಮ್
ಭಾಳ ಎಕ್ಸಲೆಂಟಾಗಿ ಚುನಾವಣೆ ನಡೆದಿದೆ. There four ಅಭಿವೃದ್ಧಿಗೆ, ರಾಷ್ಟ್ರದ ಭದ್ರತೆಗೆ ಜನ ವೋಟ್ ಹಾಕಿದ್ದಾರೆ.
ಹ್ಮ್ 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 ಸರ್, ಈಗ ಮತ್ತೆ ನಿತೀಶ್ ಕುಮಾರ್ ಅವರೇ ಅಧಿಕಾರ ಚುಕ್ಕಾಣಿಯನ್ನು ಹಿಡಿದು ಬಿಹಾರದ ಮತ್ತೆ ಮುಖ್ಯಮಂತ್ರಿ ಆಗ್ತಾರಾ? ಇಪ್ಪತ್ತು ವರ್ಷದಿಂದನೂ ಕೂಡ ಮುಖ್ಯಮಂತ್ರಿ ಆಗಿ ನಿತೀಶ್ ಕುಮಾರ್ ಅವರು ಅಲ್ಲಿದ್ದಾರೆ, ಈಗಲೂ ಕೂಡ ಅವರೇ ಮುಖ್ಯಮಂತ್ರಿ ಆಗ್ತಾರಾ?
ಅದು ಎನ್ ಡಿ ಎ ಒಕ್ಕೂಟ ತೀರ್ಮಾನ ಮಾಡ್ತಾರೆ.
ಹ್ಮ್ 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 ನಿಮ್ಮ
ನಾನು ಕರ್ನಾಟಕದಲ್ಲಿ ನಿಂತು ಹೇಳೋಕ್ಕಾಗಲ್ಲ.
ಹ್ಮ್
ಎನ್ ಡಿ ಎ ಒಕ್ಕೂಟ ಇದೆ, ಅಲ್ಲಿ ನಾಲ್ಕೈದು ಪಾರ್ಟಿಗಳಿದ್ದಾರೆ, ಅವರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.
ಹ್ಮ್ ಸರ್, ಒಂದು ಕೊನೆಯ ಪ್ರಶ್ನೆ. ಇನ್ನೊಂದು ಸಿಹಿ ವಿಚಾರ ಅಂತ ಹೇಳಿದ್ರೆ ನಿಮಗೆ ಈಗ N D A double century ಹೊಡೆದು ಮುನ್ನುಗ್ತಾ ಇದೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಬಿಜೆಪಿ ಬಿಹಾರದಲ್ಲಿ ಆ, ಒಂದು ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತಾ ಇದೆ, ಒಂದು ಇಂಡಿವಿಜುವಲ್ ಆಗಿ ಬಹಳಷ್ಟು ಕ್ಷೇತ್ರಗಳನ್ನ ಗಳಿಸ್ಕೊಂಡಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಖಂಡಿತ ನಮಗೆ ಖುಷಿ ಇದೆ ಮತ್ತು ನಮಗೆ ಒಂದು ಹೋಪ್ ಇದೆ.
ಹ್ಮ್ ಹ್ಮ್
ಆ ಹೋಪ್ ಏನು ಅಂತಂದರೆ, ಮುಂದಿನ ದಿನಗಳಲ್ಲಿ Bharatiya Janata Party on its own they will come.
ಯಾವ ಮ್ಯಾಜಿಕ್ Work ಆಯ್ತು ಅಂತ ಅನ್ಸುತ್ತೆ ಸರ್ ಬಿಹಾರದಲ್ಲಿ?
Modi magic, yes, Modi magic ಅಷ್ಟೇ.
Modi magic. Thank you sir.
Thank you.
Yes, ಕೇಳಿದ್ರಲ್ಲ, ಈಗ ಬಿಹಾರದಲ್ಲಿ ಬಹಳಷ್ಟು ಕುತೂಹಲ ಆಯಿತು, ಯಾರು ಗೆಲ್ತಾರೆ, ಯಾರು ಅಧಿಕಾರ ಚುಕ್ಕಾಣಿಯನ್ನ ಹಿಡಿತಾರೆ ಅಂತ. ಎನ್ ಡಿ ಎ ಈಗ ನೂರ ತೊಂಬತ್ತೆಂಟು ಇನ್ನೂರು ಈ ರೀತಿಯಾಗಿ ಇದೇ ಗಡಿಯಲ್ಲಿ ಬಹಳಷ್ಟು ಸ್ಥಾನಗಳನ್ನು ಪಡ್ಕೊಳ್ತಾ ಇದೆ. ಮಹಾಗಠಬಂಧನ್ ಇನ್ನೂ ಅರ್ಧ ದಶಕವನ್ನ ದಾಟ್ಲಿಕ್ಕೂ ಕೂಡ ಬಹಳಷ್ಟು ಕಷ್ಟವನ್ನ ಪಡ್ತಿರೋದು. ಸೊ ನೋಡೋಣ ಏನಾಗತ್ತೆ ಅಧಿಕಾರ, ಮತ್ತೆ ನಿತೀಶ್ ಕುಮಾರ್ ಅವರೇ ಮುಖ್ಯಮಂತ್ರಿ ಆಗ್ತಾರೆ, ಇದನ್ನೆಲ್ಲವನ್ನ ಕಾದ್ ನೋಡ್ಬೇಕಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.